ಕಳೆದ ತಿಂಗಳು ಲೋಕಸಭೆಯಲ್ಲಿ ಬಹುಮತ ಕಳೆದುಕೊಂಡಿದ್ದ ಬಿಜೆಪಿ ಇದೀಗ ರಾಜ್ಯಸಭೆಯಲ್ಲೂ ದುರ್ಬಲವಾಗಿದೆ. ನಾಮನಿರ್ದೇಶನಗೊಂಡಿದ್ದ ನಾಲ್ವರು ಸದಸ್ಯರ ರಾಜ್ಯಸಭಾ ಅವಧಿ ಮುಕ್ತಾಯ ಆಗಿದೆ. ರಾಕೇಶ್ ಸಿನ್ಹಾ, ರಾಮ್ ಶಕಲ್, ಸೋನಲ್ ಮಾನ್ಸಿಂಗ್ ಮತ್ತು ಮಹೇಶ್ ಜೇಠ್ಮಲಾನಿ ಅವರ ಅವಧಿ ಪೂರ್ಣಗೊಂಡಿದ್ದು ರಾಜ್ಯಸಭೆಯಿಂದ ನಿವೃತ್ತರಾಗಿದ್ದಾರೆ. ಹಾಗಾಗಿ ಬಿಜೆಪಿ ಬಲ ಎಂಬತ್ತಾರಕ್ಕೆ ಕುಸಿದಿದೆ. ಮುಂದಿನ ಸೋಮವಾರ ಸಂಸತ್ ಅಧಿವೇಶನ ಶುರುವಾಗಲಿದೆ. ಈಗ ಎನ್ಡಿಎ ಸದಸ್ಯ ಬಲ ಒಟ್ಟು ನೂರ ಒಂದಕ್ಕೆ ಕುಸಿದಿದೆ. ರಾಜ್ಯಸಭೆಯ ಒಟ್ಟು ಸದಸ್ಯ ಬಲ ಇನ್ನೂರ ನಲವತ್ತೈದು. ಅದರಲ್ಲಿ ಈಗಿರುವ ಒಟ್ಟು ಸದಸ್ಯರು ಇನ್ನೂರ ಇಪ್ಪತ್ತಾರು. ಹಾಗಾಗಿ ಬಹುಮತಕ್ಕೆ ಒಟ್ಟು ನೂರ ಹದಿಮೂರು ಸದಸ್ಯರ ಬಲ ಬೇಕು. ಆದ್ದರಿಂದ ನೂರ ಒಂದು ಸ್ಥಾನ ಮಾತ್ರ ಇರುವ ಎನ್ಡಿಎಗೆ ಮೇಲ್ಮನೆಯಲ್ಲಿ ಯಾವುದೇ ಬಿಲ್ ಪಾಸ್ ಮಾಡೋಕೆ ಎನ್ಡಿಎಯೇತರ ಪಕ್ಷಗಳ ಬೆಂಬಲ ಅನಿವಾರ್ಯ. ಈ ನಾಲ್ಕು ಮಂದಿಯನ್ನ ಆಡಳಿತ ಪಕ್ಷದ ಸಲಹೆಯಂತೆ ರಾಷ್ಟ್ರಪತಿ ರಾಜ್ಯಸಭೆಗೆ ನೇಮಿಸಿದ್ರು. ಅವರು ಅಧಿಕೃತವಾಗಿ ಯಾವುದೇ ಪಕ್ಷಕ್ಕೆ ಸೇರದೆ ಇದ್ರೂ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಆಡಳಿತಾರೂಢ ಸರ್ಕಾರದ ಜೊತೆ ಗುರುತಿಸಿಕೊಂಡಿದ್ರು. ಇದೀಗ ಅವರು ನಿವೃತ್ತರಾಗಿರುವುದರಿಂದ ಬಿಜೆಪಿಗೆ ಮಹತ್ವದ ಕಾನೂನುಗಳು ಪಾಸ್ ಮಾಡೋಕೆ ಸಮಸ್ಯೆ ಎದುರಾಗಲಿದೆ. ಆದರೆ ಕೆಲವು ಬೇರೆ ಲೆಕ್ಕಾಚಾರಗಳನ್ನ ಪಕ್ಕಾ ಮಾಡಿಕೊಂಡ್ರೆ ಬಿಜೆಪಿ ಇನ್ನೂ ಮಸೂದೆಗಳನ್ನ ಪಾಸ್ ಮಾಡುವಲ್ಲಿ ಸಫಲವಾಗಿದೆ. ರಾಷ್ಟ್ರಪತಿಯವರಿಂದ ನಾಮನಿರ್ದೇಶನಗೊಂಡಿರುವ ಇತರ ಏಳು ಸದಸ್ಯರು ಬಿಜೆಪಿ ಜೊತೆ ಗುರುತಿಸಿಕೊಂಡಿಲ್ಲವಾದ್ರೂ ಸರ್ಕಾರ ಯಾವುದಾದ್ರೂ ಮಸೂದೆ ತಂದ್ರೆ ಅದಕ್ಕೆ ಬೆಂಬಲ ನೀಡುವ ಸಾಧ್ಯತೆ ಹೆಚ್ಚಿದೆ. ಅಷ್ಟೇ ಅಲ್ಲದೆ ಹಳೆಯ ಮಿತ್ರ ಪಕ್ಷಗಳಾದ ಎಐಎಡಿಎಂಕೆ ಮತ್ತು ವೈಎಸ್ಆರ್ಸಿಪಿಯಿಂದಲೂ ಬೆಂಬಲ ಸಿಗಬಹುದು. ರಾಜ್ಯಸಭೆಯಲ್ಲಿ ವೈಎಸ್ಆರ್ ಕಾಂಗ್ರೆಸ್ ಹನ್ನೊಂದು ಮತ್ತು ಎಐಎಡಿಎಂಕೆ ನಾಲ್ಕು ಸ್ಥಾನಗಳನ್ನ ಹೊಂದಿವೆ. ಇವುಗಳ ಒಟ್ಟು ಹದಿನೈದು ಸದಸ್ಯರ ಬೆಂಬಲವನ್ನ ಬಿಜೆಪಿ ಅವಲಂಬಿಸಲಿದೆ. ಎಐಎಡಿಎಂಕೆ ಜೊತೆಗಿನ ಬಿಜೆಪಿ ಮೈತ್ರಿ ಮುರಿದು ಹೋಗಿದ್ರು ರಾಜ್ಯಸಭೆಯಲ್ಲಿ ಬಿಜೆಪಿಗೆ ಆ ಪಕ್ಷದ ಬೆಂಬಲ ಸಿಗೋದು ಬಹುತೇಕ ಖಚಿತ. ವೈಎಸ್ಆರ್ ಕಾಂಗ್ರೆಸ್ ಪಕ್ಷ ಈ ಹಿಂದೆನೂ ಬಿಜೆಪಿಯನ್ನ ಬೆಂಬಲಿಸಿದೆ. ಆದರೆ ಆಂಧ್ರದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಸೇರಿರುವ ಮೈತ್ರಿಕೂಟ ವೈಎಸ್ಆರ್ ಕಾಂಗ್ರೆಸ್ ಪಕ್ಷವನ್ನ ಸೋಲಿಸಿದೆ. ಅಲ್ಲಿ ಎನ್ಡಿಎ ಸರ್ಕಾರವಿದೆ. ಟಿಡಿಪಿ ನೇತೃತ್ವದಲ್ಲಿ ಜನಸೇನಾ ಮತ್ತು ಬಿಜೆಪಿಯನ್ನ ಒಳಗೊಂಡ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ವೈಎಸ್ಆರ್ ಕಾಂಗ್ರೆಸ್ನ ಜಗನ್ ರೆಡ್ಡಿ ಮತ್ತು ಟಿಡಿಪಿಯ ಚಂದ್ರಬಾಬು ನಾಯ್ಡು ಬದ್ಧ ವೈರಿಗಳಾಗಿದ್ದು, ಇದರ ಪರಿಣಾಮ ಕೇಂದ್ರ ಸರ್ಕಾರದ ಮೇಲೆ ಹೇಗೆ ಬೀಳಬಹುದು ಅನ್ನೋದು ಮಹತ್ವದ ಪ್ರಶ್ನೆ. ಈ ಕಾರಣದಿಂದ ವೈಎಸ್ಆರ್ ಕಾಂಗ್ರೆಸ್ ಬಿಜೆಪಿಯಿಂದ ಅಂತರ ಕಾಯ್ದುಕೊಂಡ್ರೆ ಕೇಂದ್ರಕ್ಕೆ ಭಾರಿ ಹೊಡೆತ ಬೀಳಲಿದೆ. ಅಷ್ಟೇ ಅಲ್ಲದೆ ಈಗ ಖಾಲಿಯಾಗಿರುವ ನಾಮನಿರ್ದೇಶಿತ ಸಂಸದರ ಜಾಗವನ್ನ ಬಿಜೆಪಿ ಬೇಗ ಭರ್ತಿ ಮಾಡಬಹುದು. ಹಿಂದೆ ರಾಜ್ಯಸಭೆಯಲ್ಲಿ ಎನ್ಡಿಎ ಸರ್ಕಾರದ ವಿಧೇಯಕಗಳಿಗೆ ಒಡಿಶಾದ ಬಿಜೆಡಿಯಿಂದಲೂ ಬೆಂಬಲ ಸಿಗ್ತಾ ಇತ್ತು. ಆದರೆ ಇತ್ತೀಚಿನ ಒಡಿಶಾ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಎದುರು ಸೋಲು ಕಂಡ ಬಳಿಕ ನವೀನ್ ಪಟ್ನಾಯಕ್ ಅವರ ಪಕ್ಷ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರೋಕೆ ನಿರ್ಧರಿಸಿರೋದು ಬಿಜೆಪಿಗೆ ಹಿನ್ನಡೆ ಉಂಟು ಮಾಡಿದೆ. ಬಿಜೆಡಿ ರಾಜ್ಯಸಭೆಯಲ್ಲಿ ಒಂಬತ್ತು ಸದಸ್ಯರನ್ನ ಹೊಂದಿದೆ. ನಾಲ್ವರು ಸದಸ್ಯರನ್ನ ಹೊಂದಿರುವ ಬಿಆರ್ಎಸ್ ಪಕ್ಷ ಹಾಗೂ ಪಕ್ಷೇತರರು ಬಿಜೆಪಿ ರಕ್ಷಣೆಗೆ ಧಾವಿಸಬಹುದು. ಹದಿನೈದು ಚುನಾಯಿತ ಸದಸ್ಯರು ಸೇರಿದಂತೆ ರಾಜ್ಯಸಭೆಯಲ್ಲಿ ಇಪ್ಪತ್ತು ಸ್ಥಾನಗಳು ಖಾಲಿ ಇವೆ. ಇವುಗಳಿಗೆ ಈ ವರ್ಷ ಚುನಾವಣೆಯನ್ನ ನಿರೀಕ್ಷಿಸಲಾಗಿದೆ. ಇದರಲ್ಲಿ ನಾಲ್ಕು ಸೀಟುಗಳು ಜಮ್ಮು ಕಾಶ್ಮೀರಕ್ಕೆ ಸೇರಿದ್ದು, ನಾಲ್ಕು ನಾಮನಿರ್ದೇಶಿತ ಸದಸ್ಯರ ಸೀಟುಗಳು. ಅಸ್ಸಾಂ, ಬಿಹಾರ, ಮಹಾರಾಷ್ಟ್ರದಲ್ಲಿ ತಲಾ ಎರಡು ಸೀಟುಗಳು ಖಾಲಿ ಇವೆ. ಹರಿಯಾಣ, ತೆಲಂಗಾಣ, ರಾಜಸ್ಥಾನ, ಮಧ್ಯಪ್ರದೇಶ ಹಾಗೂ ತ್ರಿಪುರಾದಿಂದ ತಲಾ ಒಂದು ಸೀಟ್ ಖಾಲಿ ಇದೆ. ಅಸ್ಸಾಂ, ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ ಹಾಗೂ ತ್ರಿಪುರಾದಿಂದ ಏಳು ಸದಸ್ಯರನ್ನ ಆಯ್ಕೆ ಮಾಡುವಷ್ಟು ಸದಸ್ಯ ಬಲ ಬಿಜೆಪಿಗಿದೆ. ಮಹಾರಾಷ್ಟ್ರದಲ್ಲಿ ಮೈತ್ರಿಕೂಟ ಉಳಿಸ್ಕೊಂಡ್ರೆ ಅಲ್ಲಿಂದ ಇಬ್ಬರು ಸದಸ್ಯರು ಸಿಗಬಹುದು.
ಜಮ್ಮು ಕಾಶ್ಮೀರವಲ್ಲದೆ ಬೇರೆ ರಾಜ್ಯಗಳ ಹನ್ನೊಂದು ಸೀಟುಗಳಲ್ಲಿ ಹತ್ತು ಸೀಟುಗಳು ಲೋಕಸಭೆ ಚುನಾವಣಾ ಕಾರಣದಿಂದ ಖಾಲಿಯಾಗಿದೆ. ರಾಜ್ಯಸಭಾ ಸದಸ್ಯರಾಗಿದ್ದವರು ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿರುವುದರಿಂದ ಈ ಸೀಟುಗಳು ಖಾಲಿಯಾಗಿವೆ. ಜನಪ್ರಾತಿನಿಧ್ಯ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದರ ಪ್ರಕಾರ ಯಾರಾದರೂ ಒಬ್ಬರು ರಾಜ್ಯಸಭಾ ಸಂಸದರು ಲೋಕಸಭಾ ಸದಸ್ಯರಾಗಿ ಚುನಾಯಿತರಾದ್ರೆ ಅವರ ಚುನಾವಣಾ ದಿನಾಂಕದಿಂದಲೇ ಆ ಸೀಟು ಖಾಲಿಯಾಗತ್ತೆ. ಬಿಆರ್ಎಸ್ ಪಕ್ಷದಿಂದ ರಾಜ್ಯಸಭಾ ಸಂಸದರಾಗಿದ್ದ ಬಿ ಕೇಶವರಾವ್ ಅವರು ಈ ತಿಂಗಳಿನ ಆರಂಭದಲ್ಲಿ ಕಾಂಗ್ರೆಸ್ ಸೇರಿ ರಾಜ್ಯಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ರಿಂದ ಮತ್ತೊಂದು ಸೀಟು ಖಾಲಿಯಾಗಿತ್ತು. ಇನ್ನು ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಎಂಬತ್ತೇಳು ರಾಜ್ಯಸಭಾ ಸಂಸದರನ್ನ ಹೊಂದಿದೆ. ಕಾಂಗ್ರೆಸ್ನ ಇಪ್ಪತ್ತಾರು, ಪಶ್ಚಿಮ ಬಂಗಾಳದ ಆಡಳಿತಾರೂಢ ತೃಣಮೂಲ ಕಾಂಗ್ರೆಸ್ನ ಹದಿಮೂರು, ದಿಲ್ಲಿ ಮತ್ತು ಪಂಜಾಬ್ನಲ್ಲಿ ಅಧಿಕಾರದಲ್ಲಿರುವ ಆಮ್ ಆದ್ಮಿ ಪಕ್ಷ, ತಮಿಳುನಾಡಿನಲ್ಲಿ ಆಡಳಿತ ನಡೆಸ್ತಾ ಇರುವ ಡಿಎಂಕೆ ಪಕ್ಷಗಳ ತಲಾ ಹತ್ತು ಮಂದಿ ಸಂಸದರು ರಾಜ್ಯಸಭೆಯಲ್ಲಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.